ವೀಕ್ಷಕರೇ, ಉತ್ತರ ನಕ್ಷತ್ರ ಅಂದ್ರೆ ಉತ್ತರ ಪಾಲ್ಗುಣಿ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಬೇಕು, ಯಾವ ವಿಭಾಗದ ಉದ್ಯೋಗವನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ಉದ್ಯೋಗವನ್ನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಒಂದು ಧನಾಗಮನ ಆಗುತ್ತೆ, ಆರ್ಥಿಕವಾಗಿ ಬಲಶಾಲಿಗಳಾಗ್ತೀರಿ, ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗಗಳಾದ್ರೂ ಯಾವುದು ಅನ್ನುವಂತಹ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿ ಈ ವಿಡಿಯೋದಲ್ಲಿ ತಮಗೆ ತಿಳ್ಕೊಳ್ತಾ ಇರ್ತಕ್ಕಂಥದ್ದು. ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಆರೋಗ್ಯದ ಸಲಹೆಯನ್ನ ನೀವು ಯಾವಾಗಲೂ ಗಮನದಲ್ಲಿಟ್ಕೋಬೇಕಾಗಿರ್ತಕ್ಕಂಥ ಅಂಶವನ್ನ ಗಮನಿಸ್ತೀರಿ. ಈ ವಿಡಿಯೋದಲ್ಲಿ ತುಂಬಾ ಯೂಸ್ ಆಗುತ್ತೆ, ಕೊನೆ ತನಕ ನೋಡಬೇಕು. ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ಮಾತ್ರ ಈ ವಿಡಿಯೋದ ಉಪಯೋಗ ಆಗುತ್ತೆ ನಿಮಗೆ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ, ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ ವೀಕ್ಷಕರೇ. ಈ ಉತ್ತರ ಪಾಲ್ಗುಣಿ ನಕ್ಷತ್ರದವರು ಅಂದ್ರೆ ಉತ್ತರ ನಕ್ಷತ್ರದವರು ಈ ಸಿಂಹ ರಾಶಿಯಲ್ಲಿ ಮೊದಲನೇ ಚರಣ ಬರುತ್ತೆ, ಕನ್ಯಾ ರಾಶಿಯಲ್ಲಿ ಉಳಿದ ಮೂರು ಚರಣಗಳು ಬರ್ತವೆ. ಸಿಂಹ ರಾಶಿಯ ಅಧಿಪತಿ ಬಂದು ರವಿ ಆಗಿರುವಂಥದ್ದು, ಹಾಗೆ ಕನ್ಯಾ ರಾಶಿಯ ಅಧಿಪತಿ ಬುಧ ಆಗಿರುವಂಥದ್ದು. ಇನ್ನು ಈ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಸೂರ್ಯನಾರಾಯಣ. ಇನ್ನು ನಕ್ಷತ್ರದ ಒಂದು ವಿಶೇಷವಾಗಿರ್ತಕ್ಕಂಥ ಗುಣಲಕ್ಷಣಗಳು ನೋಡಿದಾಗ ಯಾವತ್ತಿಗೂ ಕೂಡ ಈ ಜನಗಳ ಮಧ್ಯದಲ್ಲಿ ಜನಗಳ ಒಂದು ಉಪಕಾರ, ಪರೋಪಕಾರ, ಪರಸಹಾಯ ಈ ರೀತಿ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಿಸ್ಸೀಮರಾಗಿರೋದ್ರಿಂದ ಸದಾ ಜನಗಳ ಜೊತೆಯಲ್ಲಿ ಬೆರಿತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ ಈ ಉತ್ತರ ಪಾಲ್ಗುಣಿ ನಕ್ಷತ್ರದವರು. ನೋಡಿ, ಈ ವಿಚಾರವಂತರಾಗಿರತಕ್ಕಂಥದ್ದು, ಬಹಳಷ್ಟು ವಿಚಾರಗಳನ್ನ ಅರಿತವರು, ಬೆರಿತವರು, ಮತ್ತೆ ಸಂಕೀರ್ಣತೆ ಅನ್ನುವಂಥದ್ದು ಇರುತ್ತೆ, ನೈತಿಕತೆ ಇರುತ್ತೆ. ನಾನು ಯಾರು, ಎಲ್ಲಿದ್ದೀನಿ, ಏನ್ ಮಾತಾಡಬೇಕು, ಏನ್ ಮಾತಾಡ್ತಾ ಇದ್ದೀನಿ, ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಅರಿವಿರುತ್ತೆ, ಜ್ಞಾನೋದಯ ಇರುತ್ತೆ. ನಿಮ್ಮ ಬಗ್ಗೆ ನಿಮಗೆ ಸಾಕಷ್ಟು ತಿಳುವಳಿಕೆ ಅನ್ನುವಂಥದ್ದಿರುತ್ತೆ, ಸಾತ್ವಿಕ ಭಾವನೆ ಇರುತ್ತೆ, ಮತ್ತೆ ಎಲ್ಲರಲ್ಲೂ ಒಂದು ಗೌರವದ ಭಾವನೆ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ತುಂಬಾ ಚಿಕ್ಕ ವಯಸ್ಸಿನಲ್ಲಿಯೇ ಈ ಧನ ಸಂಪಾದನೆಯಲ್ಲಿ ಪ್ರವೀಣರಾಗಿರ್ತಕ್ಕಂಥದ್ದು, ಒಂದು ಜವಾಬ್ದಾರಿ ಚಿಕ್ಕ ವಯಸ್ಸಿನಲ್ಲಿನೇ ಬಿದ್ದಿರುತ್ತೆ. ಆ ಜವಾಬ್ದಾರಿಯನ್ನ ನೀವು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದು. ಇನ್ನು ಈ ಸಹಕಾರ ವರ್ಗ ಇದೆಯಲ್ಲ, ಅದು ತುಂಬಾ ಕಡಿಮೆ ಇದ್ರೂ ಕೂಡ ಸ್ವಂತ ಬಲ, ಸ್ವಂತ ಬುದ್ಧಿಶಕ್ತಿಯಿಂದ ಮುಂದೆ ಬಂದಂತಹ ವ್ಯಕ್ತಿತ್ವ. ನೋಡಿ, ಈ ಒಂದು ಖ್ಯಾತಿ ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಹೆಸರು ಬಹಳಷ್ಟು ಮುಂಚೂಣಿಯಲ್ಲಿರುತ್ತೆ. ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಆಗಿರುತ್ತೆ. ಇನ್ನು ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಒಂದು ವಿಚಾರ ಇರುತ್ತೆ. ಬಹಳಷ್ಟಿದೆ ನಿಮ್ಮ ಬಗ್ಗೆ ಹೇಳಲಿಕ್ಕೆ, 1-1.5 ಅವರು ಸಾಲಲ್ಲ, ಅಷ್ಟೊಂದು ವಿಸ್ತೃತವಾದ ಮಾಹಿತಿಗಳು ನಿಮ್ಮ ಬಗ್ಗೆ ಇದ್ದಾವೆ. ಆದರೆ ಇವತ್ತಿನ ಟಾಪಿಕ್ ಬೇರೆ ಇದೆ. ನಿಮ್ಮ ಉದ್ಯೋಗದ ಬಗ್ಗೆ, ಯಾವ ಉದ್ಯೋಗವನ್ನು ಮಾಡಿದ್ರೆ ನಿಮಗೆ ಅನುಕೂಲಕರ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರೋದ್ರಿಂದ ಮತ್ತೊಂದು ಟೈಮ್ ನಾನು ನಿಮ್ಮ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ವಿಷಯಕ್ಕೆ ಬರೋಣ. ನೋಡಿ, ನೀವು ಯಾವ ಕ್ಷೇತ್ರದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂಥ ಉದ್ಯೋಗಗಳು ಯಾವುದು ಅಂತಂದ್ರೆ, ನೋಡಿ, ಸರ್ಕಾರ ಅಥವಾ ಸರ್ಕಾರದ ಅಧೀನದಲ್ಲಿ ಮಾಡ್ತಕ್ಕಂಥ ಕೆಲಸಗಳಿದೆಯಲ್ಲ, ಅದು ಬಹಳ ಅಂದ್ರೆ ಬಹಳ ಉಪಯೋಗ, ಲಾಭಗಳು, ಧನಪ್ರಾಪ್ತಿ ಇಂತಹ ಯೋಗಗಳನ್ನು ತಂದುಕೊಡುತ್ತೆ. ಒಳ್ಳೆ ಆಡಳಿತಗಾರರು, ಯಾವುದೇ ವ್ಯವಸ್ಥೆ ಕೊಟ್ಟರು ಕೂಡ ಸಿಸ್ಟಮೆಟಿಕ್ ಆಗಿ ಅದನ್ನು ನಡೆಸ್ಕೊಂಡು ಹೋಗುವಂತ ಶಕ್ತಿ ಇರುತ್ತೆ. ಅಧಿಕಾರಿಯಾಗಿ, ಮತ್ತೆ ನಿರ್ದೇಶಕರಾಗಿ, ವೈದ್ಯರಾಗಿ, ಮತ್ತೆ ಈ ಸುರಕ್ಷಾ ಅಥವಾ ಈ ಪತ್ರಿಕಾ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥದ್ದಾಗಿ, ಮತ್ತೆ ಶಿಪ್ಪಿಂಗ್ನಲ್ಲಿ, ನೌಕಾಸೇನೆಯಲ್ಲಿ, ಮತ್ತೆ ಈ ಲೇಖಕರಾಗಿ, ರಾಜ ಒಂದು ನೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಷೇರುಗಳ ವ್ಯಾಪಾರಿಯಲ್ಲಿ, ಸ್ಟಾಕು, ಎಕ್ಸ್ಚೇಂಜು, ಮ್ಯೂಚುವಲ್ ಫಂಡು ಇಂತಹ ಹಣಕಾಸಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಅವಕಾಶಗಳು ನಿಮಗೆ ಕಂಡು ಬರುತ್ತೆ. ಇನ್ನು ಈ ಮಕ್ಕಳ ಆಸ್ಪತ್ರೆ, ಹೃದಯ ರೋಗ ತಜ್ಞರು, ನೇತ್ರ ಚಿಕಿತ್ಸಕರು, ಪ್ರತಿನಿಧಿಗಳು, ಏಜೆಂಟರಾಗಿ, ಉತ್ಪಾದಕರಾಗಿ, ಶಿಕ್ಷಕರಾಗಿ, ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಈ ಹಣಕಾಸಿನ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಈ ಬ್ಯಾಂಕುಗಳಲ್ಲಿ ಆಗಿರ್ಬೋದು, ಲೆಕ್ಕಪತ್ರದಲ್ಲಿ ಆಗಿರ್ಬೋದು, ಹಣಕಾಸಿನ ವ್ಯವಹಾರಗಳನ್ನು ನಡೆಸುವಂಥವರಾಗಿರ್ಬೋದು, ಇಂತಹ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತಹ ಲಾಭಗಳು, ಅವಕಾಶಗಳು ತುಂಬಾ ಚೆನ್ನಾಗಿ ನಿಮಗೆ ಸೂಟ್ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗುತ್ತೆ. ಇನ್ನೂ ಬಹಳಷ್ಟು ಉದ್ಯೋಗಗಳಿದಾವೆ. ಈ ವಿಡಿಯೋ ಈಗ ಪ್ರಾರಂಭ ಆಗಿದೆ, ಯಾಕಂತಂದ್ರೆ ಬಹಳಷ್ಟು ಮಾಹಿತಿಗಳು ನೀವು ತಿಳ್ಕೊಳ್ಳೇಬೇಕು. ವಿಡಿಯೋದ ಕೊನೆಯಲ್ಲಿ ಆರೋಗ್ಯದ ಎಚ್ಚರಿಕೆ ನೀವು ನೋಡ್ಲೇಬೇಕು, ಅದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಬರ್ತಾ ಇದೆ ಅಂದ್ರೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಬನ್ನಿ. ಉಳಿದಿರುವಂತ ಮಾಹಿತಿಯನ್ನ ನಿಮಗೆ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ.
ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದು. ನಿಮ್ಮದೇ ಆಗಿರ್ತಕ್ಕಂಥ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. 80ರಿಂದ 100 ಪುಟ ಅಂತಂದ್ರೆ ಸುಮ್ಮನೆ ಮಾತಾ. ಮತ್ತೆ ನಿಮಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೆಲಸ ಇಲ್ಲ, ಬಹಳಷ್ಟು ನಿಮ್ಮ ಪ್ರಶ್ನೆಗಳಿದಾವೆ ಅಂತಂದ್ರೆ ಖಂಡಿತವಾಗ್ಲೂ ಈ ಜಾತಕ ತಗೊಂಡು ಪರಿಶೀಲಿಸಿ ಸಂಪೂರ್ಣ ಮಾಹಿತಿ ತಿಳಿಯುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ವೀಕ್ಷಕರೇ, ಈ ಒಂದು ಉತ್ತರ ನಕ್ಷತ್ರದವರು ಉದ್ಯೋಗದ ಬಗ್ಗೆ ಇನ್ನುಳಿದಂಥ ಮಾಹಿತಿ ನೋಡೋದಾದ್ರೆ, ಒಳ್ಳೆ ಸಂಘಟನಾಕಾರ, ರಾಜಕೀಯ ಕ್ಷೇತ್ರದಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಒಂದು ಒಳ್ಳೆ ಸಂಘಟನೆ ಮಾಡ್ತಕ್ಕಂಥ ವೃತ್ತಿಯನ್ನ ನಿಮಗೆ ಬಹಳಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ. ಖಗೋಳ ತಜ್ಞರಾಗಿ, ವಿಜ್ಞಾನಿಗಳಾಗಿ, ಮತ್ತೆ ಈ ಸಂಚಾರ ವಿಭಾಗದಲ್ಲಿ ಕೆಲಸ, ಶಿಕ್ಷಣ ವಿಭಾಗದಲ್ಲಿ ಕೆಲಸ, ಮತ್ತೆ ರಾಜ್ಯಪಾಲರಾಗಿ, ರಾಜಕೀಯ ಕ್ಷೇತ್ರ ಅಂತೂ ಅದ್ಭುತ. ಇನ್ನು ಈ ಟ್ರಾನ್ಸ್ಪೋರ್ಟು, ಪರ್ಯಟನೆ ಕೇಂದ್ರಗಳು, ಮತ್ತೆ ಇಂಜಿನಿಯರಿಂಗ್ ವಿಭಾಗಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಈ ವ್ಯಾಪಾರ ಉದ್ಯೋಗಗಳ ಕ್ಷೇತ್ರದಲ್ಲಿ ಬಹಳಷ್ಟು ಬುದ್ಧಿವಂತಿಕೆ ನಿಮ್ಮಲ್ಲಿರ್ತಕ್ಕಂಥದ್ದು, ಅದು ಕೂಡ ನಿಮಗೆ ತುಂಬಾ ಅನುಕೂಲಕರವಾದ ಫಲಗಳು ಸಿಗ್ತವೆ. ಗುತ್ತಿಗೆದಾರರಾಗಿ, ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ, ಇನ್ನು ಪತ್ರಿಕಾ ರಂಗದಲ್ಲಂತೂ ಅದ್ಭುತವಾದಂತಹ ಫಲ ನಿಮ್ಗೆ ಸಿಗುತ್ತೆ. ಉಪನ್ಯಾಸಕರಾಗಿ, ಶಿಕ್ಷಕ ವೃತ್ತಿಯಲ್ಲಿ, ಮತ್ತೆ ಇನ್ನೊಬ್ಬರಿಗೆ ಗೈಡ್ ಮಾಡುವಂತ ಗೈಡ್ಗಳಾಗಿ, ಇಂಥದ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಯಾಕಂದ್ರೆ ಅಷ್ಟೊಂದು ಬುದ್ಧಿವಂತಿಕೆ, ವ್ಯವಹಾರ ಜ್ಞಾನ ನಿಮ್ಮಲ್ಲಿ ಇರುತ್ತೆ.
ಇನ್ನು ಪತ್ರ ವ್ಯವಹಾರಕರ್ತರಾಗಿ, ಪತ್ರಿಕಾ ಪ್ರತಿನಿಧಿಯಾಗಿ, ಪ್ರಕಾಶಕರಾಗಿ, ಲೋಕ ಸಂಪರ್ಕ ಅಧಿಕಾರಿಯಾಗಿ, ಈ ಸೋಷಿಯಲ್ ಮೀಡಿಯಾ, ಟಿವಿ ಮಾಧ್ಯಮ, ಕಲಾರಂಗದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಬೆಲೆ ನಿಮಗಿರುತ್ತೆ. ಅದು ಚಿತ್ರೋದ್ಯಮ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಡಿಜಿಟಲ್ ವಾಹಿನಿಗಳಿರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಈ ಡಿಜಿಟಲ್ ಮೀಡಿಯಾಗಳಂತಹ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಅವಕಾಶಗಳು ನಿಮಗೆ ಕಂಡು ಬರುತ್ತೆ. ಇನ್ನು ಈ ಧ್ವನಿ ಮುದ್ರಣ, ಧ್ವನಿವರ್ಧಕ ಯಂತ್ರಗಳ ಉತ್ಪಾದನೆಗಳು, ಯಂತ್ರಗಳು ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರಿ ಅಂತಂದ್ರೆ ಆ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ವೃತ್ತಿ ಜೀವನದಲ್ಲಿ ನಿಮಗೆ ಬಹಳಷ್ಟು ಲಾಭಗಳಾಗುವಂಥದ್ದು, ಮತ್ತೆ ಸ್ಥಿರ ಕಾರ್ಯ ಮಾಡ್ತಕ್ಕಂಥದ್ದು. ಒಮ್ಮೆ ನೀವೇನಾದ್ರೂ ವೃತ್ತಿ ಜೀವನ ಹಿಡಿದ್ರಿ ಅಂದ್ರೆ ಪದೇ ಪದೇ ಅದನ್ನು ಬದಲಾಯಿಸಲ್ಲ. ಆ ಇರುವಂತ ಉದ್ಯೋಗವನ್ನು ಸರಿಯಾಗಿ ಡೆವಲಪ್ ಮಾಡ್ತಕ್ಕಂತಹ ಒಂದು ಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಈ ದೂರವಾಣಿ, ಟೆಕ್ನಾಲಜಿ, ಟೆಕ್ನಿಕಲ್ಲು, ಮೊಬೈಲು, ಕಂಪ್ಯೂಟರ್ ಈ ರೀತಿಯಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ, ಇಲೆಕ್ಟ್ರಾನಿಕ್ಸ್, ಇಲೆಕ್ಟ್ರಿಕಲ್ಲು ಇಂತಹ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಲಿಕ್ಕೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ಉದ್ಯೋಗಗಳಾಗಿರುವಂಥದ್ದು. ಈ ಗಣಿ ಮತ್ತೆ ಈ ಭೂಮಿಗೆ ಸಂಬಂಧಿಸಿರುವಂತಹ ರಾಸಾಯನಿಕ ವಿಭಾಗಕ್ಕೆ ಸಂಬಂಧಪಟ್ಟಂತಹ ದೈಹಿಕ ತಜ್ಞರಾಗಿ, ಡಾಕ್ಟರ್ ಆಗಿ ಕೆಲಸ ಮಾಡಲಿಕ್ಕೆ ಈ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಂತೂ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಸೇವೆಯನ್ನು ಸಲ್ಲಿಸ್ತೀರಿ. ಜೊತೆಗೆ ಅದರಲ್ಲಿ ಸಕ್ಸಸ್ ಆಗುವಂತ ಸಾಧ್ಯತೆಗಳು ಇರತಕ್ಕಂಥದ್ದು. ಆರೋಗ್ಯ ವಿಭಾಗ ತುಂಬಾ ನಿಮಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಆಸ್ಪತ್ರೆಗಳು, ಇನ್ನು ಈ ಸುದ್ದಿ ಪತ್ರಿಕೆಗಳ ನೋಂದಣಿದಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು, ರಾಜದೂತರಾಗಿ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಲೇಖಕರಾಗಿ, ಗಣಿತ ತಜ್ಞರಾಗಿ ಕೆಲಸ ಮಾಡ್ತಕ್ಕಂತಹ ಸಾಧ್ಯತೆಗಳಿದೆ. ಇನ್ನು ಈ ಅಳೆಯುವ ಹಾಗೂ ತೂಕ ಮಾಡ್ತಕ್ಕಂತಹ, ಲೆಕ್ಕಪತ್ರಗಳನ್ನು ಮಾಡ್ತಕ್ಕಂಥ ವಿಭಾಗಗಳು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆಲ್ಮೋಸ್ಟ್ ಬಹಳಷ್ಟು ಕ್ಷೇತ್ರಗಳು ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂತವೆ. ಈಗ ನಾವು ಹೇಳಿರುವಂತಹ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಂತೂ ನಿಮಗೆ ಅದ್ಭುತವಾಗಿ ಲಾಭಗಳನ್ನು ಗಳಿಸುವಂಥದ್ದು. ಜೊತೆಗೆ ಇಂಥ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ನಕ್ಷತ್ರದವರು ಇರಬಹುದು, ಆಯ್ತಾ? ಈ ತರ ಒಂದು ಸಾಧ್ಯತೆಗಳು ಇರ್ತವೆ. ಇನ್ನ ನಿಮಗೆ ಮುಖ್ಯವಾದಂತಹ ಆರೋಗ್ಯ ಎಚ್ಚರಿಕೆ, ಯಾವಾಗಲೂ ಕೂಡ ನೀವು ಆರೋಗ್ಯ ಎಚ್ಚರಿಕೆಯನ್ನ ಏನು ಗಮನದಲ್ಲಿಟ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ 27 ನಕ್ಷತ್ರದವರ ಈ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ಉತ್ತರ ಫಾಲ್ಗುಣಿ ನಕ್ಷತ್ರದವರು ಯಾವ ಆರೋಗ್ಯದ ಎಚ್ಚರಿಕೆ ಇಟ್ಕೋಬೇಕು ಅಂತಂದ್ರೆ ನೋಡಿ, ಈ ಸ್ಕಿನ್ಗೆ ಸಂಬಂಧಿಸಿರುವಂತಹ ಮತ್ತೆ ಈ ಕಂಠದಲ್ಲಿ ಸ್ವಲ್ಪ ಹುಳಿಯ ಅನುಭವ, ಗಂಟಲಿಗೆ ಸಂಬಂಧಿಸಿರತಕ್ಕಂತಹ ಸಮಸ್ಯೆಗಳು ಬಾಧಿಸುವಂತ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಚಿಕ್ಕ ಪುಟ್ಟ ಸಮಸ್ಯೆ ಆಗಿದ್ರೂ ಕೂಡ ಈ ಬೆನ್ನಿನಲ್ಲಿ ಕೆಲವೊಂದು ಸಮಸ್ಯೆ, ಬೆನ್ನು ನೋವು, ಈ ಎಲುಬಿನಲ್ಲಿ ಕೆಲವೊಂದು ಸಮಸ್ಯೆಗಳು, ಮೂಳೆಗಳಲ್ಲಿ ಈ ತರ ಸಾಧ್ಯತೆಗಳಿರ್ತವೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ. ಮೇಜರ್ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಮೈನರ್ ಇರುವಂತ ಸಮಸ್ಯೆಗಳಿಗೆ ತ್ವರಿತವಾಗಿ ಅದಕ್ಕೆ ಸ್ವಲ್ಪ ಸೂಕ್ತ ಚಿಕಿತ್ಸೆಯನ್ನ ಪಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.